100 ರೂಪಾಯಿ ಕೊಟ್ಟಾರ. So thank you so much.
ಹಾಗೆ ಕಾಣಿಕೆ ಕೊಟ್ಟಂತಹ ಮಹಾನುಭಾವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ಈ ಒಂದು ವೇದಿಕೆ ಮೇಲೆ ಒಂದು ಕಾಮಿಡಿ ಸ್ಕಿಟ್ ಮಾಡಲು ಬರ್ತಾ ಇದ್ದಾರೆ ಖ್ಯಾತ ಕಾಮಿಡಿಯನ್ ಆಗಿರುವಂತಹ ಗೋಡಂಬಿ ಕಾಕಾ ಅವರು. ಈ ಒಂದು ಕಾಮಿಡಿ ಸ್ಕಿಟ್ ಇರ್ತದೆ. ಈ ಕಾಮಿಡಿಯಲ್ಲಿ ನಮ್ಮ ಪಲ್ಲವಿಯವರು ಕೂಡ ಇರ್ತಾರೆ. ಒಂದು ಅದ್ಭುತ ಕಾಮಿಡಿ ಸ್ಕಿಟ್.
Hello hello.
hello ಈಗೊಂದು ಅಪೇಕ್ಷೆ ಮೇರೆಗೆ ಒಂದು comedy skit. Okay, light off ಮಾಡಿದ್ರೆ ಓಕೆ ಇರಲಿ. ಒಂದು ಕಾಮಿಡಿ ಸ್ಕಿಟ್ ಇರ್ತದೆ. ಒಂದು ಮೈಕಲ್ಲಿ ನಮ್ಮ ಗೋಡಂಬಿ ಕಾಕ ಒಂದು ಮೈಕ್ ಕಳಿಸ್ರಿ ದಯವಿಟ್ಟು. ಹಾಂ, ಇದು ಪಲ್ಲವಿ ಮೇಡಮ್.
ಹಲೋ,
ನೀವೊಂದು ಮೈಕ್ ತಗೋರಿ, ಬರ್ರಿ ಇಲ್ಲಿ. Hello
Hello hello hello
hello. ಏನು ಹಲೋ ಹಲೋ?
ಓಕೆ, ಇದು ನಿಮ್ಮೆಲ್ಲರ ಮನರಂಜನೆಗಾಗಿ ಒಂದು ಕಾಮಿಡಿ ಸ್ಕಿಟ್ ಇರ್ತದೆ. ಸ್ಕಿಟ್ಟು ಕಾಮಿಡಿ ಸ್ಕಿಟ್ಟಲ್ಲಿ ಅವರು ನಿಜ ಜೀವನದಲ್ಲಿಯೂ ಕೂಡ ಡಾಕ್ಟರ್ ಆಗಿದ್ದಾರೆ. ಇದರಲ್ಲಿ ನರ್ಸ್ ಆಗಿ ನಟನೆ ಮಾಡ್ಲಿಕತ್ತಾರ. ಡಾಕ್ಟರ್ ಆಗಿ ನಾವು ಕೂಡ ನಟನೆ ಮಾಡ್ತಾ ಇದ್ದೀವಿ. ಪೇಷಂಟ್ ಆಗಿ ಬರ್ತಾ ಇದ್ದಾರೆ ನಮ್ಮ ಊರಲ್ಲಿ ಗೋಡಂಬಿ ಕಾಕ ಅವರು. ಅಣ್ಣ ಲೈಟ್ ಆಫ್ ಮಾಡೋಣ. ಅದ್ಭುತ ಒಂದು ಕಾಮಿಡಿ ಸ್ಕಿಟ್ ಇರ್ತದೆ. ದಯವಿಟ್ಟು ಯಾರು ಡಿಸ್ಟರ್ಬೆನ್ಸ್ ಮಾಡಬೇಕು. ಕೇವಲ ಒಂದು 5 ನಿಮಿಷದಲ್ಲಿ ಒಂದು ಕಾಮಿಡಿ ಸ್ಕಿಟ್ಟನ್ನು ಮುಗಿಸ್ತಾ ಇದ್ದೀವಿ.
Hello.
ಸ್ಟಾರ್ಟ್.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊರಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ.
ಓಕೆ, ಪಲ್ಲವಿ, ನಾನ್ಯಾರು?
ಹಾ.
ಒಂಚೂರು ಲೈಟ್ ಹಾಕೋಣ.
ಡಾಕ್ಟರ್ ನೀವು.
ಡಾಕ್ಟರ್ ಅಂದ್ರೆ ಅಷ್ಟೇ ಡಾಕ್ಟರ್ ಅಲ್ಲ.
ಹಾ.
I am Basappa Ullagaddi.
ಉಳ್ಳಾಗಡ್ಡಿ ಯಾಕ್ ಬಂದ?
ಹಾ, Basappa Ullagaddi, the famous surgeon and ಭರ್ಜರಿ, MBBS, FRCS, A to Z. ಹಣ ನಮಗ, ಹೆಣ ನಿಮಗ.
ಏನ್ ಮಾತಾಡ್ತೀರಿ ಡಾಕ್ಟರ್ ನೀವು?
I am the famous doctor. ಏನ್ ನೀವು ಮಾಶಾಳ ಗ್ರಾಮದಲ್ಲಿ ಯಾರು ಪೇಷಂಟ್ರೇ ಕಾಣ್ತಾ ಇಲ್ಲ?
ಹೌದಾ?
ಎಲ್ಲಿ ಒಬ್ರು ಪೇಷಂಟ್ರೇ ಬರ್ತಾ ಇಲ್ಲ.
ಬರ್ತಾರ ಬರ್ತಾರ, ತಡೀರಿ ನೋಡು.
ಹಾ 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 ಹಾ.
ನನಗೆಳತಿ ನನಗೆಳತಿ, ನನ್ನ
ಆಹಾ,
ಪೇಷಂಟ್ ಬತ್ತಪ್ಪ.
ನೋಡಿ ನೀನಗತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ
ಆಗ
ಇದೇನ್ ಪೇಷಂಟ್ ಏನ್ ಸಿಂಗರ್?
ಒಗಿತಿದ್ದಿ ಪ್ರೀತಿಯಾಗ.
ಸಿಂಗರ್ ಅಲ್ಲ, ಪೇಷಂಟ್. ಓಣಿ ಹಿಡಿದು ಬರ ಯಾರೋ ಕಾಲು ಮುರಿದು ಕಳ್ಸ್ಯಾರ, ಅದಕ್ಕೆ ಹಿಂಗೆ ಬರಾಕತ್ತದ ಅದು.
ಹೌದ್ಲಾ, ಪಾಪ.
ಹೌದೌದೌದು. ಏ ಜರ ಸೈಡ್ ಬಾ ಮನುಷ್ಯ, ಯಾಕಂದ್ರೆ ಜರ ಅವಶ್ಯಕತೆ ಜಾಸ್ತಿ ಅದನ.
ಹೌದು.
ಹಾ ಹಾ, ಹೇಳ.
ಡಾಕ್ಟ್ರೆ, ಕಾಲು ಮುರಿದದ
ಹೌದು, ಕಾಲು ಮುರಿದಲ್ಲ.
ಆಪರೇಷನ್ ಮಾಡ್ಬೇಕಾತೈತಿ ಇವ್ರಿಗೆ.
ಹೌದೌದು, ಆಪರೇಷನ್ ಮಾಡಿ ನಿನಗೆ ಏನ್
ಡಾಕ್ಟ್ರೆ?
ಕಾಲೇ ತೆಗಿಬೇಕಾತೈತೆ ನೋಡ್ ಮತ್ತ.
ಹಾ ಅದು ಏನೋ ತೆಗಿಬೇಕಾತ ಅಂತ ನಿನಗೆ.
ನಂದು ಕಾಲು
ಕಾಲ ಅದೇನೋ
ಹಾ, ಕಾಲ್ ಕಾಲ್
ಮುರಿದಿಲ್ಲ,
ಅಲ್ಲ, ಕಾಲ್ ಕಾಲ.
ಕಾಲ್ ತೆಗಿಬೇಕಾಗ್ತದೆ ಅಂತ.
ಕಾಲು ಮುರಿದಿಲ್ಲ ಡಾಕ್ಟ್ರೆ, ಚಪ್ಪಲ್ ಉಂಟು ಕಿತ್ತದ.
ಹಾ, ಚಪ್ಪಲ್ ಉಂಗ್ಟ
ಚಪ್ಪಲ್ ಅಂಗಡಿ ಕಿತ್ತಿದ್ರ ಚಪ್ಪಲ್ ಅಂಗಡಿ ಹೋಗ್ಬೇಕು, ಅದು ಬಿಟ್ಟು ದವಾಖಾನಿಗ್ ಬಂದಿಯಲ್ಲ ಮಾರಯ್ಯ.
ದವಾಖಾನೆಗೆ ಏನು ಕೆಲಸ? ನೀ
ಏ ಡಾಕ್ಟ್ರ,
ಸಿದ್ದಲ್ಲ?
ಮತ್ತೆ ಯಾರನ್ನ ಮಾಡಿದ್ದೆ?
ಸಿದ್ಧ
ಹಾ.
ಸಿದ್ಧದ್ಯಾ? ನಮ್ಮ ಸಿದ್ಧದಾನ.
ಹಾ, ಹೌದ್ ಹೌದ್ ಹೌದು.
ಏ
ಸಿದ್ಧ ಸಿದ್ಧ.
ಹಾ ಹಾ, ಸಿದ್ಧ ಸಿದ್ಧ.
ಹಾ, ಏನ?
ಡಾಕ್ಟ್ರ, ನೀ ಬೇಕಾದನ್ನು ಆ ಹಿಂದಿನ ಲಿಂಗ ಮರಿಬೇಡ,
ಹಾ ಹಾ ಹಾ, ಸಾರಿ ಸಾರಿ, ಸಿದ್ಧಲಿಂಗ.
ಹಾ ಹಾ, ಸಿದ್ಲಿಂಗ.
ಹಾ, ಲಿಂಗ, ಸಿದ್ಧಲಿಂಗ ಸಿದ್ಧಲಿಂಗ ಸಿದ್ಧಲಿಂಗ. ಆಯ್ತು, ನಾ ಏನು ಬಿಟ್ರು ಲಿಂಗ ಬಿಡಂಗಿಲ್ಲ.
ಅದನ್ನು ಬಿಡಬೇಡ.
ಆ ಒಟ್ಟ ಬಿಡಂಗಿಲ್ಲ.
ಅದನ್ನು ಬಿಟ್ಟು ನೀ ಕೆಟ್ಟಿ.
ಹಾ, ಹೌದೌದು ಹೌದು.
ಡಾಕ್ಟ್ರ, ಏನು ಬರ್ದು ಗುಳಿಗೆ ಚೀಟಿ
ಹೇಳು. ಹೇ, ಮತ್ತೆ ಮೊನ್ನೆ ಬರೆದು ಕೊಟ್ಟಿದ್ನಲ್ಲ ಗುಳಿಗೆ ಚೀಟಿ.
ಹಾಕೊಂಡು ಮಂಜಾಳ ಹೋಗ್ಲಿ
ಮೊನ್ನೆ ಯಾವಾಗ ಬಂದಿದ್ರಿ ಇವ್ರು?
ಹಾ, ಮೊನ್ನೆ ಪೇಷಂಟ್ ಬಂದಿತ್ತಲ್ಲ ಇದು.
ಗುಳಿಗೆ.
ಹಾ
ಡಾಕ್ಟ್ರ,
ಹಾ ಹಾ ಹಾ.
ಹಾ ಹಾ, ಮುಂದಿಂದ ಆ ಕಡೆ ಮಾಡ ಕೈ.
ಗುಳಿಗೆ ಮುಂದಿನ ಸಿಕ್ಕು.
ಹಾ,
ಯಾಕೆ ಕೈ ಮಾಡಬಾರ್ದನ?
ಈ ಕಡೆ ಬ್ಯಾಡ ಓಯಪ್ಪ ಸಿದ್ಧ.
ಮುಂದಿನೂ ಸಿಕ್ಕು, ಹಿಂದಿನೂ ಸಿಗವಲ್ಲು ಸಿಗವಲ್ಲು.
ಹಾ, ಹಿಂದಿನೂ
ಹಿಂದಿನ ಅಂದ್ರಿ ಯಾವ?
ಏನದು ಖುಲ್ಲ ಹೇಳು ಸಿದ್ಧ, ಹಿಂಗೆ ಮಾಡಬೇಡ, ಯಾಕಂದ್ರೆ ಹಾ ಹಾ ಹಾ,
ಏ ಗುಳಿಗೆ ಚೀಟಿ ಬರ್ತಿದ್ದಲ್ಲ, ಮುಂದಿನೂ ಸಿಕ್ಕು, ಹಿಂದಿನೂ ಯಾವ ಅಂಗಡಿಯಾಗ ಹೋದ್ರೂ ಸಿಗವಲ್ಲು.
ಒಟ್ಟ ಸಿಗವಲ್ದು.
ಇಲ್ಲ.
ಅಯ್ಯಪ್ಪ, ಯಾವ್ದು ಚೀಟಿ ಅಂತ ತೋರಿಸ್ ನೋಡೋದು.
ಚೀಟಿ ಅನ್ನಕ್ಕೇನು ಇಲ್ಲಿ ಮುಂದೆ ಬರ್ತಿದ್ದಿಲ್ಲ.
ಹಾ ಹಾ ಹಾ,
ಇವು ಸಿಕ್ಕಾವು, ಇವು ಹಿಂದಿನೂ ಸಿಗೋಲ್ಲು. ಯಾಕೆ?
ಸಿದ್ಧ, ಇವು ಮುಂದಿನ ಗುಳಿಗೆ ಬರ್ದಿದ್ದೆ ಖರೆ,
ಯಾಕ್ರಿ?
ಹಾಂ,
ಇದು ಹಿಂದೆ ಮೂಡ್ತದಿಲ್ಲ, ಗೀಚಿನೋ ಗೀಚಿನಿ.
ಅಯ್ಯಪ್ಪ, ನೀ ಗೀಚಿಯ?
ಹಾ
ನಾ ಏನು ತಲೆ ಕೆಟ್ಟು ಹುಡುಕ್ಯಾರ ಹೋದಿನ. ಆ ಗೀಚಿದ್ರು ಚಿಂತಿಲ್ಲ.
ಹಾ
ನಾ ಎಲ್ಲ ಗುಳಿಗೆ ಅಂಗಡಿ ಕೇಳ್ಕೊತಾನೆ ಈ ಮಾಚಾಳ ಗ್ರಾಮಕ್ಕೆ ಬಂದೆ.
ಹಾ ಹಾ
ಸರ್, ಇವು ಗುಳಿಗೆ ಅದಾವನ್ರಿ ಅಂತ ಕೇಳಿದೆ.
ಹಾ
ಏ ಮುತ್ತೆ, ಗುಳಿಗೆ ಖಾಲಿ ಆಗ್ಯಾವು, ಇನ್ನೊಂದು 2 ದಿನ ತಡಿ ತರಿಸ್ಕೊಡ್ತೇವೆ ಅಂತ ಹೇಳ್ಯಾರ.
ಹಾ, ಆ ಬಾ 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 ಆದ್ರೆ ಮೆಡಿಕಲ್ನವ್ರು ಎಲ್ಲಿ ಹೋಗ್ಯಾರೇನೋ, ಆದ್ರೂ ಎಲ್ಲ ಕಡೆ ಪೂಚಿ ಬಂದದ ಮನಸ್ಸಿದು.
ಯಾವ ಮೆಡಿಕಲ್ ಹೋಗಿರ್ಬೇಕಿವ್ರ?
ಮನುಷ್ಯ ಸಾಮಾನ್ಯ ಇಲ್ಲ.
ಹೌದು ಹೌದು,
ಸಿದ್ಧ
ಹಾ, ಸಿದ್ಧಲಿಂಗ.
ಪಾಪ.
ಸಿದ್ಧ ಸಿದ್ಧಲಿಂಗ ಲಿಂಗ ಸಿದ್ಧಲಿಂಗ ಓಕೆ.
ಹಾ ಹಾ,
ಪೂರಾ ಹೇಳ್ರಿ ಅವ್ರ ಹೆಸರು.
ಆದರೂ ಜರ ಯಾಕೋ ತಟಕ ಕುಡಿದು ಬಂದಂಗೆ ಕಾಣ್ತಿ.
ಯಾಕ ಕೈ ಮ್ಯಾಗ ಹೆಗಲ ಮ್ಯಾಗ ಯಾಕಾಗ್ತೀರಿ?
ಹೌದು, ಇಲ್ಲ ಪೇಷಂಟಿಗೆ ನಾವು
ನಿನ್ನ ವಯಸ್ಸೇನು ನನ್ನ ವಯಸ್ಸೇನು?
ಡಾಕ್ಟ್ರ ಡಾಕ್ಟ್ರ ಅವರು ಪೇಷಂಟ್ ಅದಾರ.
ಪೇಷಂಟ್ ಅಂದ್ರೆ ನಾವು ಆತ್ಮೀಯತೆಯಿಂದ ನಿಮಗೆ ನಾವು ಮನಸ್ಸಿಗೆ ಹಚ್ಚಿಕೊಂಡು ನಿಮಗೆಲ್ಲ ಟ್ರೀಟ್ಮೆಂಟ್ ಮಾಡ್ಬೇಕಾಗ್ತದ. ಯಾಕೋ ಕುಡಿದು ಬಂದು ಏನಿಸ್ತದ? ಕುಡಿಯೋದ್ರಿಂದ ಏನು ಏನು ಬರ್ತದೆ ಸಿದ್ಧಲಿಂಗ?
ಏ ಅದ್ರ ಬಿಡು, ಅದೇ ಏನು ಬಾರಿ ಹೊಡೆದಿವಿ.
ಯಾಕ? ಏ ಅದು ಅಲ್ಲೋ, ಅವ್ರು ನರ್ಸ್ ಅದಾರ.
ಏ ನಾ ಸಿಸ್ಟರ್ ಅದೀನಿ.
ಸಿಸ್ಟರ್ ಅಂದ್ರೆ ನೀ ಮಕ್ಕಿದ್ದಂಗಕಿ.
ನಿನಗೆ ಸಿಸ್ಟರ್ ಇದ್ರೆ ನನಗೆ
ಏ ಅದು ನಿನಗ ಸಿಸ್ಟರ್, ಅದು ನಾವೆಲ್ಲ ಡಾಕ್ಟರ್ ಸ್ಟಾಫ್ ನಾವು.
ಏ ನೀನು
ಆದರೂ ಚಂದ ಅದಾಳ ಬೆಳ್ಳೆ, ನೋಡಕ್ಕೆ ಮಜಾ ಅದಾಳ.
ಹಾ ಮತ್ತೆ ಅದಕ್ಕೆ ಡಾಕ್ಟರ್ ಆಗ್ಯಾಳ. ಹಾ
ಹ್ಞೂ
ಡಾಕ್ಟ್ರ
ಇಲ್ಲ, ಲಾಸ್ಟ್ ಟೈಮ್ ನೋಡಿ ನೋಡಿ ಆರಾಮಾಗಿ ಹೋಗ್ಯಾವ ಇವು. ಒಂದಿಟ್ಟು ಮಂದಿ ಆರಾಮ್ ತಪ್ಸ್ಕೊಂಡವು.
ಅಲ್ಲ ಡಾಕ್ಟ್ರ,
ಡಾಕ್ಟ್ರ, ನನಗೊಂದು ಜರಾನೇ ಆರಾಮಿಲ್ಲ.
ಆ ಹೌದಾ ಹೌದಾ? ಏನಾಗ್ಯದ ನಿನಗೆ? ಏನು ತ್ರಾಸಾಗ್ಯದ?
ಕೈ ನೋವು.
ಆ ಕೈ ನೋವು?
ಒಂದು
ಹಾ
ಒಂದು ನಿಮಿಷ ತಡ್ಕೊನಿ. ಕೈ ನೋವು ಇಲ್ಲ?
ಹಾ, ಇಲ್ಲೆಲ್ಲ ನೋವಾಗೈತಿ.
ಆಗ I am Basappa Ullagaddi, the famous surgeon, ಭರ್ಜರಿ MBBS FRCS A to Z. ಹಣ ನಮಗ, ಹೆಣ ನಿಮಗ. ಯಾವ ಡಾಕ್ಟ್ರು ಕೊಟ್ಟಿರಬಾರ್ದು ಅಂಥ ಟ್ರೀಟ್ಮೆಂಟ್ ಇವತ್ತು ಕೊಡ್ತೀನಿ.
ಓ ಡಾಕ್ಟ್ರೆ, ಪೇಷಂಟ್ ಮುಂದೆ ಹಂಗ ಅನ್ಬೇಡ್ರಿ.
ಒಂದು ನಿಮಿಷ, ಕೈಗೆ ಬ್ಯಾನ್ ಆಗ್ಯದಂತ ಒಳಗೆ ಇಲಾಜ್ ಮಾಡ್ತೀನಿ. ಆ
ಆ ಕಡೆ ದೂರ ಕರ್ಕೊಂಡು ಹೋಗು.
ಹಾ ಕಮ್ಮಿ ಆಯ್ತು.
ನೋಡಲಿ, ಆರಾಮಾಗ್ಯದಲ್ಲ?
ಯಪ್ಪ, ಎಂಥ ಡಾಕ್ಟ್ರು ಯಪ್ಪ.
ಹಾ ಹೌದು ಮತ್ತ.
ಆ ಜಗತ್ತದಾಗ ಯಾರ್ಯಾರೋ ಗುಳಿಗೆ ಎಣ್ಣೆ ಕೊಟ್ಟು ಆರಾಮ ಮಾಡ್ತಾರ, ಇವ ಡಾಕ್ಟ್ರ ಕಿಸ್ ಕೊಟ್ಟು ಆರಾಮ ಮಾಡ್ಯಾನ.
ಹಾ ಹೌದು, ಅದೇ ನನ್ನ ಸ್ಪೆಷಲಿಸ್ಟ್.
ಏನು ಭಾರಿ ಅದನು ಯಪ್ಪ ಡಾಕ್ಟ್ರ.
ಮತ್ತೀ ಸತ್ತವ್ರ.
ಡಾಕ್ಟ್ರ,
ಏನಾಗ್ಯದ?
ನನಗೂ ಒಂದರ ಮೂಲಾದಿ ಆಗ್ಯದ್ರಿ, ಮುಟ್ಟು ಕೊಡ್ರಿ ಡಾಕ್ಟ್ರ, ಒಂದೇ ಕೊಡುವ.
ಏ ಇಲ್ಲ ಇಲ್ಲೆಲ್ಲ ಕೊಡ್ತಾರ, ಅದೆಲ್ಲ ಹಂಗಿರಂಗಿಲ್ಲ ಅದು.
ಹ್ಞೂ, ಮತ್ತೆ ಅಕ್ಕಿ ಕಿಸ್ ಕೊಟ್ಟ ಆರಾಮ ಮಾಡ್ರಿ.
ಹೌದು, ಅದು ಲೇಡೀಸಿಗೆ ಅಷ್ಟೇ ಸ್ಪೆಷಲ್ ಅದು.
ನನಗೊಂದು ಬೇಡ.
ಏ ಇಲ್ಲ, ಅದಕ್ಕೆಲ್ಲ ಬೇರೆ ಇಲಾಜ್ ಮಾಡೋಣಂತ. ಯಾಕಂದ್ರೆ ಕೆಲವೊಂದು ನಾವು ಡಾಕ್ಟರ್ ಹೆಂಗಿರ್ತೀವಂದ್ರೆ
ಹಾ
ಹಾಂ,
ಮ್ಯಾಗಿನ ಭಾಗ ಅಟ್ಟ ಕಲ್ತಿರ್ತೀವಿ, ಕೆಳಗಿಂದ ಕಲ್ತಿರಂಗಿಲ್ಲ.
ಕೇಳಕ್ಕೆ ಬಂದೇ ಇಲ್ಲ ನೀವು.
ಏ ಒಟ್ಟ ಇಲ್ಲ.
ಯಾ ಬಾರಲ್ಲ
ಈಗ ಇದು ಮೊನ್ನೆ ನಿಮ್ಮ ಮುತ್ಯಾಗ ಔಷಧ ಕೊಟ್ಟಿದ್ನಲ್ಲ, ಆ ಮುತ್ಯ ಹೋದ?
ವಾನಲ್ಲ ಅವನಿಗ್ರಿ. ಮತ್ತು ನಿಮ್ಮಂತರ ಕೈ ತರ್ತಾರೆ ನೋಡು.
ಏಯಪ್ಪ ಮುತ್ಯ.
ಮುತ್ಯ ಮುತ್ಯ
ಏ ಡಾಕ್ಟ್ರ, ಏ ಡಾಕ್ಟ್ರ, ಬಾಯಿ ನಮ್ಮ ಮುತ್ಯ ಸತ್ತು ಗೂಟಕ್ಕೆ ಬಡ್ದಾಗ ಅವರು ದೂರಿನ ಲವ್ವರ.
ಹೋದೇನೋ ಮುತ್ಯ? ಯಾಕ? ಹೌದೌದು, ಹಾ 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 ಸಣ್ಣ
ಅವರು ಸಣ್ಣವರಿದ್ದಾಗ
ಹಾ
ಲವ್ ಸ್ಟೋರಿ. ಹಾ
ಲವ್ ಮಾಡಿದ್ಲಲ್ಲ, ಆಕೆ ಬಂದ್ಲು.
ಹಾ ಹಾ
ನಮ್ಮ ಮುತ್ಯನ ವರ್ಣೆ ಇಟ್ಟು ಚಂದ ಮಾಡಿರ್ಲು.
ಹಾ ಹಾ
ಹೆಂಗ ಮಾಡಿರ್ಲು?
ಹೇಳ್ರಿ ನೋಡೋಣ.
ನಾ ಹೆಂಗ ಮಾಡ್ಯವ?
ಈ ನನ್ನ ಲವ್ವರ ಏ ಮುತ್ಯ ನಿನ್ನ ಹೆಂಗ ಮಾಡಿಲ್ಲ.
ಹೊಂಟಲ್ಲ ಮುತ್ಯ.
ಅವ ಆ ಕಡೆ ಅಳಲಾಕ ನಾವ್ ಈ ಕಡೆ ಅಳುಂಬ ಹೋಗಿ.
ಹಾ ಆಯ್ತು.
ಯಾ
ಮುತ್ಯ ಏನು ಅಪ್ಪ ಯಾಕ
ಡಾಕ್ಟ್ರ ನೀವು ಹೇಳಿ.
ಏ ನಾವು ಫೀಲ್ ಮಾಡ್ಕೊಳತ್ತೇವ್ ನಿಮ್ ಮುತ್ಯ ಸತ್ತಾನ ಅಂತ ಹೇಳಿ
ನಿಮ್ ಮುತ್ಯ ಸತ್ತಿದ್ದಾಗ ದುಃಖ ಹೊರಗೆ
ಏ
ದುಃಖ ಹೊರಗೆ ಬೀಳತೈತಿ.
ತೆಗಿಯಾಕತ್ತೀನಿ, ದುಃಖ ಹೊರಗ.
ನಾವು ಹಿಂಗ ಹೇಳ್ತೇವ್, ಏ ಮುತ್ಯ ನಿನ್ನನ ಚಲೋ ಇದ್ದಲ್ಲ ಮುತ್ಯ.
ಆ ಕಡೆ ನೋಡೇ ಬೇಡ, ಈ ಕಡೆ ಬಾನಿ ಮುತ್ಯ. ಯಾಕ?
ಈ ಸದ್ರಿ
ಹಾ ಓಕೆ, ಇದಾಗಿತ್ತು ಒಂದು ಕಾಮಿಡಿ ಸ್ಕಿಟ್.
ನಾವು ಯಾಕಪ್ಪ ಅಂದ್ರೆ ಒಂದು ನಮೂನಿ ಊರಿಗೆ ಹೊಕ್ಕೇವು ನಾವು.
ಈಗ ಮುಂದಿನ ಸ್ಕಿಟ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಶಿವನ್ಯ ಮೇಡಮ್ ಅವರು.
ಮರ್ತಂಕ ಅಂತಾರ ಅವ್ರು ಗಾಡ್ಯಾಗ ಹೇಳಿದ್ದು. ಅಲ್ಲ, ಏನು ಬರಟಿ ಬರಕತ್ತದ ಹುಡುಗಿ, ಯಾಕ ನೋಡಕ್ಕೆ ಬರೀ ಚಂದದ.
ಏನ್ ಡೈಲಾಗ್?
ಯಾವ್ದು ಒಂದರ ಮಾತಾಡ್ತೀನಿ ಅಂದ್ರ ಯಾವ್ರ ಹುಡುಗಿ
काय
ಕಾಯ? ಏಯ್ ಚಂದಾಗಿ ಮಾತಾಡ, ನಿಮ್ಮ ಬಿಕ್ಕೋಲು ಬಿಳಿ ಬಾರಿ ಹಚ್ಚಿ ಬಳಿ ಕನ್ನಡ ಮಾತಾಡು.
काय म्हणते आजोबा?
ನಾವು ಮಂಟುದಿಲ್ಲ ಪಂಟುದಿಲ್ಲ ಕರ್ಕೊಂಡ್ರೆ ರೈತ.
वेड झाले दिसते. वेड बीड लागले की काय?
ಯಾಕೆ ಕಣ್ ಕಿತ್ತಂದೇನ? ಹೆಂಗಾರ ಮಾತಾಡ್ತಿ? ನೋಡಕ್ ಬರೀ ಚಂದ ಇದ್ದಂಕ.
बस स्टँड, बस स्टँड कुठं आहे?
Bus stand ಯಾಕೆ ಅಟ್ಯಾಕ ಅವಸರ ಗೊತ್ತಪ್ಪೋಯ್.
bus stand कुठं आहे?
ಈ ಹುಡುಗಿಯರು ಹಿಂಗೆ ಮಾಡ್ತಾರ ಗೊತ್ತೇ, ಲಪಡ ಮಾಡಿ ಬಸ್ ಸ್ಟ್ಯಾಂಡ್ ಬಸ್ ಹತ್ತಾಕ. ಏ ಇಲ್ಲೇ ಕ್ಲಾಸಿಗೆ ನಿಂದ್ರಕತ್ತೇಳ ಬಸ್ ಬರ್ತಾವು.
नाही, भूक लागली. हॉटेल कुठं आहे? हॉटेल इथं
ಯಪ್ಪೋ ಇದು ನಮ್ಮ ಕೇಸಪ್ಪ, ಬೇಡ್ಕೊಂಡು ತಿನ್ನಕ್ ಊಟ. ಗಾ ನಮ್ಮ ಕಡೆ ಊಟಕ್ಕೆ ಕಾಳಜಿ ಮಾಡಬೇಡ. ಕೈಯಾಗ ಒಂದು ತಾಟ, ಏಯ್ ತಾಟ,
तसलं काय असतंय ते?
ಏ ಊಟ ಮಾಡು ಗಂಗಾಳ
काय पैसे देऊ?
ಗಂಗಾಳ ಗಂಗಾಳ. ಏ ಆ ಗಂಗಾ ತಗೊಂಡು ಹೊರಗೆ ಬಂದಿ ಅಂದ್ರೆ ನಾ ಮುಂದೆ ನೀ ಮುಂದೆ ಎಷ್ಟು ಮಂದಿ ನಿಂತಾರ. ದಾನ ಮಾಡಿರಿ ತಾಯಿ ತಂದೆ ಬೆಕ್ಕದ ಹೊಡಿ. 20 ಮನ್ಯಾನ ಊಟ ಎಂತದು?
काय घालायचं तुला? भिक्षा घालायचं आहे?
ಕಟ್ಲೆ ಪಿಟ್ಲೆ ಕಟ್ಲೆ ಪಿಟ್ಲೆ ಹಚ್ರು ನಿಮ್ಮ. ಏಯ್ ನಿನ್ನ ವಯಸ್ಸೆಷ್ಟ?
कुठून आलाय
ಕಿವ್ಯಾಗ ಕೂಕ್ನ ಹಿಂದಾಗಡೆ ತುಕ್ಕೊಳಕತ್ತಿ. ಮೊದಲು ನಾ ಕೇಳಿದ್ದಕ್ಕೆ ಹೇಳು.
आजोबा?
ಮತ್ತು ಬಾಜುನೇ ಅದೀನೀಗ.
आजोबा, आजोबा, मला जायचंय बस स्टँडला, सांगा ना.
ಈಗ ನೀ ಎಲ್ಲಿ ಸಾಂಗಕ್ಕೆ ಹೋಗ್ಬೇಡ, ಬಿಂಗಕ್ಕೆ ಹೋಗ್ಬೇಡ, ನಾ ಕರ್ಕೊಂಡು ಹೋಗ್ತೀನತ್ತ ಬಾ.
काय म्हणताय वेळ?
ಏ ಎಲ್ಲಕ್ಕೆ ಮಂತಲ್ಲಕ್ಕೆ ಬರ ನೀನು. ಅದಕ್ಕೆ ರೀ ದಯವಿಟ್ಟು ಅಭಿಮಾನಿ ಬಂಧುಗಳೇ, ಯೂಟ್ಯೂಬ್ದಾಗ ವಿಡಿಯೋ ಕಾಮಿಡಿ ಮಾಡೋದೇ ಬೇರೆ, ಈ ರಿಯಲಿ ಸ್ಟೇಜ್ನಾಗ ಮಾಡೋದೇ ಬೇರೆ. ಏನರ ನಾವು ಮಾಡೋದ್ರೊಳಗಡೆ ಏನರ ತಪ್ಪು ತಡಿ ಆದ್ರೆ ತಮ್ಮ ಮನೆಯ ಮಕ್ಕಳತ್ತ ಕ್ಷಮಿಸಿ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ಕೊಡುವಂಥ ಜವಾಬ್ದಾರಿ ಆ ಕಲಾಭಿಮಾನಿಗಳ ಬಲ್ಯದ. ನಮಸ್ಕಾರ.